Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಈಗ ನಾನು ಇದೇನು ತೋರಿಸ್ತಾ ಇದ್ದೀನಿ ಅಂದರೆ ನೈನ್ ಒನ್ ಸಿಕ್ಸ್ ಗೋಲ್ಡ್ ರಿಂಗೆ ಇದು ನೋಡಿ. ಇದು ಸ್ವಲ್ಪ ಹಳೆ ಡಿಸೈನೇ. ಹಳೆ ಡಿಸೈನ್ ಅಂದರೆ ತುಂಬ ವರ್ಷಗಳ ಕಾಲದ್ದಲ್ಲ, ಏನೂ ಇಲ್ಲ. ಇದು ಬಂದು ಈಗ ರೀಸೆಂಟಾಗಿ ಇದು ಬಂದು ನೋಡೋಕ್ಕೆ ಇಷ್ಟು ಸ್ವಲ್ಪ ದೊಡ್ಡ ದೊಡ್ಡದಾಗಿದೆ ಅಲ್ವಾ, ಆದರೆ ಇದು ಇರ್ತಕ್ಕಂಥದ್ದು ಟೂ ಗ್ರಾಮ್ ಅಷ್ಟೇ. ನೋಡಿ, ಒಳಗಡೆ ಬಂದು ಪೀಕಾಕ್ ಡಿಸೈನು ಮತ್ತು ಗ್ರೀನ್ ಕಲ್ಲು, ವೈಟ್ ಕಲ್ಲು ಮತ್ತು ಪರ್ಪಲ್ ಕಲ್ಲು ಇವೆಲ್ಲ ಫುಲ್ಲು ಆಗಿದೆ. ಎಷ್ಟು ಚೆನ್ನಾಗಿ ಸಿಂಪಲ್ ಆಗಿದ್ರೇ ಕ್ಯೂಟಾಗಿದೆ ಅಲ್ವಾ. ಈ ಥರದ್ದು ಏನಾದರೂ ನೀವು ಡೈಲಿ ಯೂಸ್ಗೆ ತಗೊಳ್ಳೋಗಿದ್ರೆ ತಗೊಳ್ಳಿ. ನಮ್ಮ ಬೆರಳುಗಳಿಗೆ ಭಾರನೂ ಇರೋದಿಲ್ಲ, ಒಂಥರ ನೋಡೋಕ್ಕೂ ಒಂಥರ ಚೆನ್ನಾಗಿ ಕಾಣಿಸುತ್ತೆ. ಸ್ವಲ್ಪ ನೋಡೋಕ್ಕೆ ಚೆನ್ನಾಗೂ ದೊಡ್ಡದಾಗೂ ಕಾಣಿಸುತ್ತೆ ಮತ್ತು ವೆಯ್ಟ್ಲೆಸ್ ಆಗಿರುತ್ತೆ, ಚೆನ್ನಾಗಿರುತ್ತೆ ಈ ಥರದ್ದು. ನೀವೇನಾರ ತಗೊಳ್ಬೇಕು ಅಂದರೆ ಅಂಗಡಿಗಳಲ್ಲಿ ಈ ಥರ ಡಿಸೈನ್ ಬಂದು ನೀವು ನೋಡಿ ತಗೊಳ್ಳಿ, ಚೆನ್ನಾಗಿರುತ್ತೆ. ಹೋಮ್ಲಿ ಲುಕ್ ಮತ್ತು ಗ್ರ್ಯಾಂಡಾಗೂ ಇದೆ ನೋಡೋದಕ್ಕೆ, ಸಿಂಪಲಾಗಿ ಗ್ರ್ಯಾಂಡಾಗಿ ಚೆನ್ನಾಗಿರುತ್ತೆ. ಈ ಥರ ಟೈಪಲ್ಲಿ ಬೇಕಾದರೆ ನೀವು ಖರೀದಿ ಮಾಡಿ. ಯಾವಾಗೂ ಅಷ್ಟೇ ರಿಂಗ್ಗಳು ಬಂದು ವೆಯ್ಟ್ ಲಾಸ್ ವೆಯ್ಟ್ ಲೆಸ್ ಆಗಿರ್ತಕ್ಕಂಥದ್ದು ತಗೊಂಡ್ರೆ ಬೆರಳುಗಳು ಬಂದು ಜಾಸ್ತಿ ಬೇಗ ಪೇಯ್ನ್ ಥರ ಆಗೋದಿಲ್ಲ. ನನಗೆ ವೆಯ್ಟ್ ಲೆಸ್ದೇ ತುಂಬ ಇಷ್ಟ, ಅದಕ್ಕೆ ನಾನು ನಿಮಗೂ ಹೇಳ್ತೀನಿ. ನೆಕ್ಸ್ಟ್ ಬಂದು ನೋಡಿ ಫ್ರೆಂಡ್ಸ್, ಇದು ಬಂದು ನಾನು ವೆಯ್ಟ್ ಲಾಸ್ ವೆಯ್ಟ್ ಲಾಸ್ಗೋಸ್ಕರ ಹರ್ಬಲ್ ನ್ಯೂಟ್ರಿಷನ್ಸ್ ತಗೊಳ್ತಾ ಇದ್ದೀನಿ ಅಂತ ನಿಮ್ಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದೆ. ಈಗ ಬಂದು ಇದು ಇನ್ನೊಂದು ಪಾರ್ಸಲ್ ಬಂದಿದೆ. ಇದು ಏನು ಅಂದರೆ ಶೇಕ್ ಅಲ್ಲ, ಅಫ್ರೆಶು ಅಲ್ಲ, ಇದು ಏನು ಅಂತ ನಾನು ನಿಮಗೀಗ ತೋರಿಸ್ತೀನಿ. ಇದು ಬಂದು ರಾಕೇಶ್ ರೆಡ್ಡಿ ಅವರು ಕಳಿಸಿ ಕಳಿಸಿದ್ದಾರೆ ನನಗೆ. ಇದು ಏನಕ್ಕೆ ಅವ್ರು ಬಂದು ನಮ್ಮ ಕೋಚು, ನಾವು ಯಾವ ಥರ ಹೆಂಗಿರಬೇಕು ಅಂತ ಗೈಡ್ನೆಸ್ ಮಾಡ್ತಾ ಇರ್ತಾರೆ. ಮಾರ್ನಿಂಗ್ ಸೆವೆನ್ ಓ ಕ್ಲಾಕಿಂದ ಸಾರಿ ಸೆವೆನ್ ಓ ಕ್ಲಾಕ್ ಸೆವೆನ್ ತರ್ಟಿಯಿಂದ ಸ್ಟಾರ್ಟ್ ಮಾಡ್ತಾರೆ ಏಯ್ಟ್ ತರ್ಟಿವರೆಗೂ. ಇದು ಬಂದು ನಮಗೇನು ಬಂದಿದೆ ಅಂದರೆ ನೋಡಿ, ಇದು ಬಂದು ನನಗೆ ಲಾಸ್ಟ್ ಟೈಮ್ ಬಂದು ಬಂದಿರಲಿಲ್ಲ ಪ್ಯಾಕೇಜಲ್ಲಿ, ಅದಕ್ಕೆ ಅದ್ರ ಜೊತೆ ಇದನ್ನು ಸೇರಿ ಕೊಟ್ಟರು. ಇದು ಬಂದು ಶೇಕ್ ಬಂದು ಮಿಕ್ಸ್ ಮಾಡಿಕೊಂಡು ಕುಡಿಯೋದು, ಕಂಟೈನರ್ ಥರ ಇದು ಚೆನ್ನಾಗಿ. ಅದರೊಳಗಡೆ ಒಂದು ಒಂದು ರಿಂಗ್ ಥರ ಕೊಟ್ಟಿದ್ದಾರೆ, ಅದು ನೆಕ್ಸ್ಟ್ ತೋರಿಸ್ತೀನಿ ನಾನು ನಿಮ್ಗೆ. ಹಾಗೆ ಇದು ಬಂದು ಸೆಲ್ಯುಲಾಸ್ ಟ್ಯಾಬ್ಲೆಟು. ಈಗ ಇವಾಗ ಬಂದಿರತಕ್ಕಂಥದ್ದು ಆಲ್ಮೋಸ್ಟ್ ಎಲ್ಲ ನನಗೆ ಟ್ಯಾಬ್ಲೆಟ್ಸೇ. ಮತ್ತು ಒಂದು ಜಿಂಜರ್ ಬಂದು ಅಫ್ರೆಶ್ ಕೊಡಬೇಕಾಗಿತ್ತು, ಅದು ಕೊಟ್ಟರು. ಇದು ಬಂದು ಸೆಲ್ ಆ್ಯಕ್ಟಿವ್ ಅಂತ, ಇದು ಬಂದು ಟ್ಯಾಬ್ಲೆಟ್ಸ್ಗಳು. ನಾನು ಭಯ ಬಿದ್ದೋಗ್ಬಿಟ್ಟೆ, ಇವು ಟ್ಯಾಬ್ಲೆಟ್ ಎಲ್ಲ ನುಂಗ್ಬೇಕಾ ಅಂತ, ಎಲ್ಲಿ ಸೈಡ್ ಎಫೆಕ್ಟ್ ಆಗಿಬಿಡುತ್ತೋ ಅಂತ ಸ್ವಲ್ಪ ಫೀಲಿಂಗ್ ಆಗಿತ್ತು. ಇದು ಬಂದು ನೋಡಿ ಜಿಂಜರ್ ಫ್ಲೇವರು ಅಫ್ರೆಶ್ ಅಫ್ರೆಶು. ಈಗ ಬಂದು ನೋಡಿ, ಎಲ್ಲ ಟ್ಯಾಬ್ಲೆಟ್ಸ್ಗಳು ಹಾಕ್ಕೊಳ್ಳೋದ್ರಿಂದ ಯಾವುದಾದ್ರೂ ಸೈಡ್ ಎಫೆಕ್ಟ್ ಆಗುತ್ತಾ ಅಂತೇಳ್ಬಿಟ್ಟು ನನಗೆ ಭಯ ಎತ್ಕೊಂಡಿತ್ತು.
ಮತ್ತು ನಾನು ನಾ ಅವರು ಲಕ್ಷ್ಮೀ ಮೇಡಮ್ ಅಂತ ಅವ್ರ ಕೋಚ್ನ ಅವ್ರನ್ನ ಕೇಳಿದೆ. ಮತ್ತು ಸಾರ್ನು ಸಾರ್ನ ಕೇಳೋಕ್ಕಾಗಿಲ್ಲ, ಮೇಡಮನ್ನು ಮಾತ್ರ ಕೇಳಿದ್ದಕ್ಕೆ ಅವ್ರು ಬಂದು ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ ಮೇಡಮ್ ಅಂತ ಹೇಳಿದ್ದಾರೆ. ನೋಡೋಣ, ಟ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನನಗೆ ಸ್ವಲ್ಪ ಭಯನೇ, ಹಿಂದೆ ಮುಂದೆ ನೋಡ್ತಾಯಿದ್ದೀನಿ, ಇಷ್ಟೊಂದು ಟ್ಯಾಬ್ಲೆಟ್ಗಳು ಹಿಂಗಿದೆ ಅಲ್ವಾ, ಓಕೆನಾ, ಏನು ಪ್ರಾಬ್ಲಮ್ ಆಗೋದಿಲ್ವಾ ಅಂತ. ಆದರೆ ಟ್ಯಾಬ್ಲೆಟ್ ತಗೊಳ್ತಾ ಇರೋದು ಇದೇ ಫಸ್ಟ್ ಟೈಮ್. ನಾನು ನಿಮ್ಗೆ ಹಾಗೆ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಇದ್ರದ್ದು ಅಮೌಂಟ್ ಬಿಲ್ ಕೂಡ ಇದರಲ್ಲೇ ಕ್ಲೀನಾಗಿ ಕೊಟ್ಬಿಟ್ಟಿದ್ದಾರೆ. ತುಂಬ ಚೆನ್ನಾಗಿ ನಮಗೆ ಮೋಟಿವೇಶನ್ ಆಗೋ ರೀತಿಯಲ್ಲಿ ನಮಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಅದರಿಂದ ನನಗೊಂದು ನೆಮ್ಮದಿ ಆಯಿತು. ಬಟ್ ಏನೂ ಸೈಡ್ ಎಫೆಕ್ಟ್ ಆಗೋದಿಲ್ಲ ಈ ಟ್ಯಾಬ್ಲೆಟ್ ತಗೊಳ್ಳೋದ್ರಿಂದ ಅಂತ ಹೇಳಿ ಹೇಳಿದ್ದಕ್ಕೋಸ್ಕರ ನಾನು ಓಕೆ ಅಂತ ಡಿಸೈಡ್ ಮಾಡಿದ್ದೀನಿ. ಯಾಕಂದರೆ ನಾನು ದಪ್ಪ ಇರೋದ್ರಿಂದ ಆದಷ್ಟು ಬೇಗ ಸಣ್ಣ ಆದರೆ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು. ಇನ್ನೂ ಹೆಚ್ಚಾಗಿ ನಾವು ಮನಿ ಸೇವಿಂಗು ಮಾಡಬಹುದು. ನಾವು ಚುರುಕಾಗಿ ಚೂಟಿಯಾಗಿ ಇದ್ದು ಆರೋಗ್ಯವಾಗಿದ್ದರೆ ನಾವು ಇನ್ನೂ ಇನ್ನೂ ಹೆಚ್ಚಾಗಿ ಸೇರಿಸ್ಬೋದು ಅನ್ನೋದೊಂದು ನನಗೊಂದು ಮನ್ಸಿಗೆ ಬಂತು. ಓಕೆ ಅಂತ ನಾನು ಡಿಸೈಡ್ ಮಾಡಿ ತಗೊಂಡೆ. ಈ ಥರ ಮಾಡೋದ್ರಿಂದ ನಾವು ಅಕಸ್ಮಾತ್ ಫಾರ್ಟಿ ಪ್ಲಸ್ ಅಂತ ಆದಮೇಲೆ ನಲವತ್ತು ವರ್ಷಗಳಾಗವ ಆಗುವಾಗ ನಾವು ಜಾಸ್ತಿ ಫ್ಯಾಟ್ ಇರೋದ್ರಿಂದ ತುಂಬ ಪ್ರಾಬ್ಲಮ್ಗಳು ಬಂದು ನಾವು ಫೇಸ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರನೇ ಈ ಥರ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಬಂದು ಟ್ಯಾಬ್ಲೆಟ್ಟು ನೋಡಿ, ಇದೆ ಓಪನ್ ಮಾಡಿದ್ದೀನಿ. ಇದು ಬಂದು ಮ ದೊಡ್ಡ ಟ್ಯಾಬ್ಲೆಟ್ ಬಂದು ಮಧ್ಯಾಹ್ನ ತಗೋಬೇಕು. ಮತ್ತು ಇದು ಬಂದು ಮಾರ್ನಿಂಗು ನೈಟು, ಇದು ಅಷ್ಟೇ, ಇದು ತ್ರೀ ಟೈಮ್ಸು. ಅದು ಬಂದು ಮ ಇದು ಬಂದು ಮಧ್ಯಾಹ್ನ ಮಾತ್ರ. ಆ ಥರ ಈ ಥರ ಕೊಟ್ಟಿದ್ದಾರೆ. ಓಕೆ, ನೋಡೋಣ, ಟ್ರೈ ಮಾಡ್ತೀನಿ. ರಿಸಲ್ಟ್ ಬಂದು ನಾನು ನಿಮಗೆ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ನಾನು ಸಣ್ಣ ಆಗ್ತಾ ಇರೋದನ್ನು ನಿಮಗೂ ಗೊತ್ತಾಗುತ್ತೆ, ವೀಡಿಯೋದಲ್ಲಿ ನೋಡ್ತಾ ಇರ್ತೀರ ನೀವು ನನ್ನ. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you next video. Bye.